ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾಂಡವರ ಸೈನ್ಯವನ್ನ ನೋಡಿ ದುರ್ಯೋಧನನಿಗೆ ವಿಷಾದ ಆಯಿತು. ದ್ರೋಣರ ಬಳಿ ತನ್ನ ಸೈನ್ಯ ಎಷ್ಟು ಇದೆ, ಪಾಂಡವರ ಸೈನ್ಯ ಎಷ್ಟು ಇದೆ, ಎರಡು ಸೈನ್ಯದಲ್ಲಿಯೂ ಕೂಡ ಯಾರು ಬಲಿಷ್ಠರು? ಭೀಷ್ಮರಿಂದ ರಕ್ಷಿಸಲ್ಪಟ್ಟಿದ್ದರೂ ನಮ್ಮ ಸೈನ್ಯ ಪಾಂಡವರನ್ನ ಎದುರಿಸಲಿಕ್ಕೆ ಸಮರ್ಥ ಆಗುವುದಿಲ್ಲ. ಆದರೆ ಭೀಮನಿಂದ ರಕ್ಷಿಸಲ್ಪಟ್ಟಂತಹ ಪಾಂಡವರ ಸೈನ್ಯ ನಮ್ಮನ್ನ ಗೆಲ್ಲಲಿಕ್ಕೆ ಸಮರ್ಥವಾಗುತ್ತದೆ. ಆದರೂ ನಮ್ಮ ಸೇನಾ ಸೇನಾಧಿಪತಿಯಾದಂತಹ ಭೀಷ್ಮರನ್ನ ಎಲ್ಲ ವ್ಯೂಹಗಳಲ್ಲಿ, ಪ್ರವೇಶ ದ್ವಾರಗಳಲ್ಲಿ ಚೆನ್ನಾಗಿ ರಕ್ಷಣೆ ಮಾಡಬೇಕು. ನೀವೆಲ್ಲರೂ ಕೂಡ ಭೀಷ್ಮರನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿದ. ದ್ರೋಣರಲ್ಲಿ ಈ ರೀತಿಯಾಗಿ ಹೇಳಿದ್ದು ಅವನ ಮುಖವನ್ನ ನೋಡಿಯೇ ಭೀಷ್ಮರಿಗೆ ಗೊತ್ತಾಯ್ತು. ದುರ್ಯೋಧನ ಭಯಗೊಂಡಿದ್ದಾನೆ, ಕಳವಳಗೊಂಡಿದ್ದಾನೆ, ವಿಚಲಿತನಾಗಿದ್ದಾನೆ ಅಂತ ಗೊತ್ತಾಯಿತು. ಕೂಡಲೇ ಭೀಷ್ಮರು ಶಂಖನಾದವನ್ನ ಗಟ್ಟಿಯಾಗಿ ಮಾಡಿದ್ರು ಅಂತ.
ತಸ್ಯ ಸಂಜನಯನ್ ಹರ್ಷಂ ಕುರುವೃದ್ಧಃ ಪಿತಾಮಹ ಸಿಂಹನಾದಂ ವಿನದ್ಯೋಚ್ಚೈಃ ಶಂಖಂ ದದ್ಮೌ ಪ್ರತಾಪವಾನ್. ದುರ್ಯೋಧನ ನಿರಾಶೆಗೊಂಡಿದ್ದಾನೆ ಅಂತ ತಿಳ್ಕೊಂಡ್ರು. ಅವನಿಗೆ ಉತ್ಸಾಹವನ್ನ ಉಂಟು ಮಾಡಬೇಕು. ಆ ಕಾರಣದಿಂದ ತಸ್ಸ ಸಂಜನಯನ್ ಹರ್ಷಂ, ಅವನಿಗೆ ಹರ್ಷವನ್ನ ಉಂಟು ಮಾಡಬೇಕು, ಉತ್ಸಾಹವನ್ನು ಉಂಟು ಮಾಡಬೇಕು ಅಂತ ಹೇಳಿ ಕುರುವೃದ್ಧ ಪಿತಾಮಹ ಪರಾ ಪ್ರತಾಪವಾನ್, ಪರಾಕ್ರಮಶಾಲಿಯಾದಂತಹ ಕುರುಗಳಲ್ಲಿಯೇ ವೃದ್ಧರಾದಂತಹ ಪಿತಾಮಹರಾದಂತಹ ಭೀಷ್ಮರು ಸಿಂಹನಾದಂ ವಿನದ್ಯ ಉಚ್ಚೈಹಿ ಶಂಖಂ ದದ್ಮೌ, ಗಟ್ಟಿಯಾಗಿ ಸಿಂಹನಾದವನ್ನ ಮಾಡಿದ್ರು, ಗಟ್ಟಿಯಾಗಿ ಶಂಖನಾದವನ್ನ ಮಾಡಿದ್ದರು. ಸಿಂಹನಾದವನ್ನ ಗಟ್ಟಿಯಾಗಿ ಮಾಡಿ ಶಂಖವನ್ನ ಊದಿದ್ರು ಅಂತ. ದದ್ಮೌ ಅಂತ ಹೇಳಿದ್ರೆ ಊದಿದ್ರು ಅಂತ ಅರ್ಥ. ಶಂಖಂ ದದ್ಮೌ, ಶಂಖವನ್ನ ಊದಿದ್ರು. ಭೀಷ್ಮರು ದುರ್ಯೋಧನನಿಗೆ ಉತ್ಸಾಹವನ್ನ ತುಂಬುವುದಕ್ಕಾಗಿ ಶಂಖವನ್ನ ಊದಿದ ಕೂಡಲೇ ಎಲ್ಲರೂ ಕೂಡ ಡೋಲು, ತಮಟೆ, ಕಹಳೆಗಳನ್ನ ಊದಿದ್ರು. ಯುದ್ಧಕ್ಕೆ ತಯಾರಾಗಿದ್ದೇವೆ ಅಂತ ಅರ್ಥ ಅದ್ರದ್ದು. ಶಂಖನಾದವನ್ನು ಮಾಡಿದ್ರು ಅಂದ್ರೆ ಇನ್ನು ಯುದ್ಧಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ ಅಂತ ಅರ್ಥ. ತತಃ ಶಂಖಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖಾಃ ಸಹಸೈವಾಭ್ಯಹನ್ಯಂತ ಸಶಬ್ದ ತುಮುಲೋಭವತ್. ಭೀಷ್ಮರು ಶಂಖನಾದ ಮಾಡಿದ ಕೂಡಲೇ ಭೇರ್ಯಶ್ಚ ಪಣವಾನಕ ಗೋಮುಖಾಃ ಶಂಖಾಶ್ಚ. ಕೆಲವರು ಶಂಖವನ್ನು ಊದಿದ್ರು, ಕೆಲವರು ಭೇರಿ ತಾಡನವನ್ನ ಮಾಡಿದ್ರು. ಪಣವಾನಕ ಗೋಮುಖಾಃ, ಕೆಲವರು ವಾದ್ಯ ವಿಶೇಷವನ್ನ, ಅರ್ಥಾತ್ ಪಣವ ಆನಕ ಗೋಮುಖಾಃ ಅಂತ, ಡೋಲು, ತಮಟೆ ಮತ್ತು ಕಹಳೆ, ಇದನ್ನ ಸಹಸೈವ ಕೂಡಲೇ ಊದಿದ್ರು. ಆ ಶಬ್ದ ಏನಿದೆ ಅದು ತುಮುಲಹ ಅಭವತ್. ತುಮುಲಹ ಅಂದ್ರೆ ಆವರಿಸಲ್ಪಟ್ಟಿತು ಅಂತ. ಆ ಶಬ್ದ, ಆ ನಿನಾದ ಎಲ್ಲ ಕಡೆ ಹರಡಿತು, ಪೂರ್ಣವಾಯಿತು. ಭೀಷ್ಮಾಚಾರ್ಯರು ಶಂಖನಾದವನ್ನ ಮಾಡಿದ ಕೂಡಲೇ ಭೀಷ್ಮಾಚಾರ್ಯರ ಸೈನ್ಯ ಅದು ಕೂಡ ಡೋಲು, ಕಹಳೆ, ತಮಟೆಗಳನ್ನೆಲ್ಲ ಬಾಡಿ ಬಾರಿಸಿದ್ರು, ಶಂಖವನ್ನ ಊದಿದ್ರು, ಬೇರೆ ತಾಡನವನ್ನೆಲ್ಲ ಮಾಡಿದ್ರು. ಮುಂದಿನವರು ಪಾಂಡವರು ಕೂಡ ಶಂಖನಾದವನ್ನ ಮಾಡಿದ್ರು ಅಂತ. ಈ ಕಡೆಯಿಂದ ಇವರು ಭೀಷ್ಮಾಚಾರ್ಯರು ನಾವು ತಯಾರಾಗಿದ್ದೇವೆ ಅಂತ ಸೂಚನೆ ಮಾಡುವ ಸಲುವಾಗಿ ದುರ್ಯೋಧನನಿಗೆ ಮತ್ತಷ್ಟು ಉತ್ಸಾಹವನ್ನ ಕೊಡುವ ಸಲುವಾಗಿ ಶಂಖನಾದವನ್ನ ಮಾಡಿದ್ರು, ಅವರ ಸೈನ್ಯದವರು ಕೂಡ ಮಾಡಿದ್ರು. ಅಷ್ಟಾಗುವಾಗ ಪಾಂಡವರು ಕೂಡ ಮಾಡಿದ್ರು. ತತಶ್ವೇತ ಹಯೈರ್ಯುಕ್ತೇ ಮಹತಿ ಸ್ಯಂದನೆ ಸ್ಥಿತೌ ಮಾಧವ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದದ್ಮತುಃ. ವಾದ್ಯ ವಿಶೇಷಗಳಿಂದ ಭೀಷ್ಮಾಚಾರ್ಯರು ಅವರ ಸೈನ್ಯ ಶಬ್ದವನ್ನ ಮಾಡಿದ ಕೂಡಲೇ ಶ್ವೇತ ಹಯೈಹಿ ಸ್ಯಂದನೆ, ಶ್ವೇತಹಯ ಅಂದ್ರೆ ಬಿಳಿಯಾದ ಕುದುರೆಗಳು, ಬಿಳಿಯಾದ ಕುದುರೆಗಳಿಂದ ಕೂಡಿದ ಸ್ಯಂದನ, ಸ್ಯಂದನ ಅಂದರೆ ರಥ.
ಎಂತಹ ರಥ? ಮಹತಿ ಸ್ಯಂದನೆ, ದೊಡ್ಡದಾದಂತಹ ರಥ ಅಂತ ಇದು. ಒಂದನೇ ಕಾರಣ ದೊಡ್ಡದಾದ ರಥ ಯಾಕೆ ಅಂದರೆ ಅದರಲ್ಲಿ ಕೃಷ್ಣ ಇದ್ದಾನೆ, ಮಾಧವ, ಆದ್ದರಿಂದಲೇ ಅದು ದೊಡ್ಡದಾದಂತಹ ರಥ. ದೊಡ್ಡದಾದಂತಹ ರಥದಲ್ಲಿ ಸ್ಥಿತವು ಕುಳಿತಿರತಕ್ಕಂತಹ ಮಾಧವ ಪಾಂಡವಶ್ಚೈವ. ಮಾಧವ ಅಂದ್ರೆ ಕೃಷ್ಣ, ಪಾಂಡವ ಅಂದ್ರೆ ಅರ್ಜುನ. ಅವರಿಬ್ಬರು ಕೂಡ ರಥದಲ್ಲಿ ಕುಳಿತುಕೊಂಡೇ ದಿವ್ಯೌ ಶಂಖೌ ಪ್ರದದ್ಧಮತುಹು, ದಿವ್ಯವಾದಂತಹ ಶಂಖವನ್ನು ಊದಿದ್ರು. ಪಾಂಚಜನ್ಯಂ ಹೃಷಿಕೇಶೋ ದೇವದತ್ತಂ ಧನಂಜಯ ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರಃ. ಮಾಧವ ಅಂದ್ರೆ ಕೃಷ್ಣ, ಪಾಂಡವ ಅಂದರೆ ಅರ್ಜುನ. ಅವರಿಬ್ಬರೂ ಕೂಡ ಶಂಖವನ್ನು ಊದಿದ್ರು, ರಥದಲ್ಲಿ ಕುಳಿತುಕೊಂಡೇ ಊದಿದ್ರು ಅವರು. ಯಾವ ಶಂಖವನ್ನು ಊದಿದ್ರು ಅಂದ್ರೆ ಅದನ್ನ ಹೇಳ್ತಾ ಇದ್ದಾರೆ. ಭಗವಂತ ಕೃಷ್ಣ ಹೃಷಿಕೇಶ ಪಾಂಚಜನ್ಯ ಎಂಬ ಶಂಖವನ್ನು ಊದಿದ. ಪಾಂಚಜನ್ಯಂ ಹೃಷಿಕೇಶ, ಅವನಿಗೆ ಹೆಸರು ಹೃಷಿಕೇಶ ಅಂತ. ಯಾಕೆ ಅಂದ್ರೆ ಹೃಷಿಕಾಣಾಂ ಈಶತ್ವಾತ್. ಹೃಷಿಕ ಅಂದ್ರೆ ಇಂದ್ರಿಯಗಳು, ಇಂದ್ರಿಯಗಳಿಗೆ ಒಡೆಯ ಭಗವಂತ ಕೃಷ್ಣ ಮಾತ್ರವಲ್ಲ, ಪ್ರೇರಕ ಹೌದು. ಇಂದ್ರಿಯಗಳು ಕೆಲಸ ಮಾಡಬೇಕು ಅಂತ ಆದ್ರೆ ಇಂದ್ರಿಯಗಳ ಅಭಿಮಾನಿ ದೇವತೆಗಳು ಕೆಲಸ ಮಾಡಬೇಕು. ಅಭಿಮಾನಿಗಳು ಅಭಿಮಾನಿ ದೇವತೆಗಳು ಎಚ್ಚರದಲ್ಲಿ ಇರಬೇಕು ಅಂತ ಆದ್ರೆ ಭಗವಂತ ಕೃಷ್ಣ ಪ್ರೇರೇಪಣೆಯನ್ನ ಮಾಡಬೇಕು. ಆದ್ರಿಂದ ಇಂದ್ರಿಯಗಳಿಗೆ ಒಡೆಯ ಹಾಗೂ ಪ್ರೇರಕ, ಆದ್ದರಿಂದಲೇ ಅವ ಹೃಷಿಕೇಶ. ಹೃಷಿಕೇಶ ಅಂತಹ ಋಷಿಕೇಶ ಅವ ಶಂಖ ಊದಿದ. ಯಾವ ಶಂಖ? ಶಂಖದ ಹೆಸರೇನು ಅಂದರೆ ಪಾಂಚಜನ್ಯ ಅಂತ ಹೆಸರು. ದೇವದತ್ತಂ ಧನಂಜಯ, ಅರ್ಜುನ ಊದಿದ ಶಂಖದ ಹೆಸರು ದೇವದತ್ತ ಅಂತ ಹೆಸರು.
ಉಳಿದವರೆಲ್ಲ ಊದಿದ್ರು. ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರಃ. ಪೌಂಡ್ರ ಎಂಬ ಮಹಾಶಂಖವನ್ನ ಊದಿದ ಭೀಮ, ಆ ಭೀಮನಿಗೆ ವೃಕೋದರ ಅಂತ ಹೆಸರು. ಎಂತಹ ವೃಕೋದರ ಅಂದ್ರೆ ಭೀಮಕರ್ಮ ವೃಕೋದರ. ಭೀಮಕರ್ಮ ಅಂದ್ರೆ ಶತ್ರುಗಳಿಗೆ ಭಯ ಬರುವಂತೆ ಯುದ್ಧ ಮಾಡುವವ ಅಂತ ಭೀಮಕರ್ಮ ವೃಕೋದರ. ಅಂತಹ ಶತ್ರುಗಳಿಗೆ ಭಯ ಉಂಟಾಗುವಂತೆ ಯುದ್ಧ ಮಾಡುವ ಸ್ವಭಾವವುಳ್ಳಂತಹ ಈ ಭೀಮಸೇನ ಪೌಂಡ್ರ ಎಂಬ ಮಹಾಶಂಖವನ್ನು ಊದಿದ. ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರ. ಅನಂತ ವಿಜಯಂ ರಾಜ ಕುಂತಿಪುತ್ರ ಯುಧಿಷ್ಠಿರ. ಕುಂತಿಪುತ್ರನಾದ ಯುಧಿಷ್ಠಿರ ಧರ್ಮರಾಜ, ಅವ ಊದಿದ ಶಂಖ ಯಾವುದು ಅಂದ್ರೆ ಅನಂತ ವಿಜಯಂ, ಅನಂತ ವಿಜಯ ಎಂಬ ಹೆಸರುಳ್ಳ ಶಂಖವನ್ನು ಊದಿದ. ನಕುಲಃ ಸಹದೇವಶ್ಚ ಸುಘೋಷ ಮಣಿಪುಷ್ಪಕೌ. ನಕುಲ ಮತ್ತು ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಎಂಬ ಶಂಖವನ್ನು ಊದಿದ್ರು. ನಕುಲ ಸುಘೋಷ ಎಂಬ ಶಂಖವನ್ನು ಊದಿದ, ಸಹದೇವ ಮಣಿಪುಷ್ಪಕ ಎಂಬ ಶಂಖವನ್ನು ಊದಿದ. ಹೀಗೆ ಕೃಷ್ಣ ಮತ್ತು ಪಾಂಡವರು ಶಂಖವನ್ನು ಊದಿದ ಕೂಡಲೇ ಉಳಿದವರು ಕೂಡ ಊದಿದ್ ಊದಿದ್ರು. ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡೀ ಚ ಮಹಾರಥಃ ದೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚಾಪರಾಜಿತಃ. ಉಳಿದವರು ಯಾರೆಲ್ಲ ಊದಿದ್ರು ಅದನ್ನ ಹೇಳ್ತಾ ಇದ್ದಾರೆ. ಕಾಶ್ಯಶ್ಚ ಪರಮೇಶ್ವಾಸಃ, ಕಾಶಿರಾಜ, ಅವನಿಗೆ ಒಂದು ವಿಶೇಷಣವನ್ನು ಕೊಡ್ತಾ ಇದ್ದಾರೆ, ಮಹಾ ಪರಮೇಶ್ವಾಸಃ ಅಂತ. ಅಂದರೆ ಮಹಾಧಾನುಷ್ಕವ, ಮಹಾಧನುರ್ಧಾರಿ, ಅಂತಹ ಧನುರ್ಧಾರಿಯಾದಂತಹ ಮಹಾಧನುರ್ಧಾರಿಯಾದಂತಹ ಕಾಶಿರಾಜ ಮತ್ತು ಶಿಖಂಡೀಚ ಮಹಾರಥಃ, ಮಹಾರಥನಾದಂತಹ ಶಿಖಂಡಿ. ಇನ್ನು ದೃಷ್ಟದ್ಯುಮ್ನ ವಿರಾಟಶ್ಚ ಸಾತ್ಯಕಿಶ್ಚಾಪರಾಜಿತಃ. ಈ ಮೂವರು ದೃಷ್ಟದ್ಯುಮ್ನ, ವಿರಾಟ ಮತ್ತು ಸಾತ್ಯಕಿ ಅವರು ಅಪರಾಜಿತ, ಯಾರಿಗೂ ಸೋಲದವರು ಅವರು, ಯಾರಿಗೂ ಸೋಲದವರು. ಹಾಗೂ ಮಹಾರಥರು. ಇವರೆಲ್ಲ ಶಂಖವನ್ನು ಊದಿದ್ದರು. ದೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚ ಅಪರಾಜಿತಃ. ದ್ರುಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ. ದ್ರುಪದ ರಾಜ, ದ್ರೌಪದೇಯಾಶ್ಚ ದ್ರೌಪದಿಯ ಐದು ಮಂದಿ ಮಕ್ಕಳು, ಸೌಭದ್ರಶ್ಚ ಸುಭದ್ರೆಯ ಮಗನಾದ ಅಭಿಮನ್ಯು. ಎಂತಹ ಅಭಿಮನ್ಯು ಅಂದ್ರೆ ಮಹಾಬಾಹು, ಮಹಾಬಾಹುಷ ಬಾಹುಶಾಲಿಯಾದಂತಹ ಮಹಾಬಾಹುಶಾಲಿಯಾದಂತಹ ಅಭಿಮನ್ಯು. ಇವರೆಲ್ಲರೂ ಕೂಡ ಶಂಖಂ ದದ್ಮುಹು ಪೃಥಕ್ ಪೃಥಕ್, ಬೇರೆ ಬೇರೆಯಾದ ಶಂಖಗಳನ್ನ ಊದಿದ್ರು ಅಂತ. ಅವರ ಶಂಖವನ್ನ ಹೆಸರನ್ನ ಹೇಳಲಿಲ್ಲ, ಪ್ರತ್ಯೇಕ ಪ್ರತ್ಯೇಕವಾಗಿ ಪ್ರತ್ಯೇಕ ಪ್ರತ್ಯೇಕವಾಗಿ ಅವರವರು ಶಂಖಗಳನ್ನ ಊದಿದ್ರು, ಅವರವರ ಶಂಖಗಳನ್ನ ಊದಿದ್ರು. ಸಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್. ಆ ಶಂಖಗಳ ಶಬ್ದ ಹೇಗಿತ್ತು? ಎಲ್ಲೆಡೆ ಹರಡಿತು ಅಂತೆ. ನಭಶ್ಚ ಪೃಥಿವೀಂ ಚೈವ, ಭೂಮಿ ಮತ್ತು ಅಂತರಿಕ್ಷಗಳಲ್ಲಿ ಹರಡಿ ಅಲ್ಲಿ ಪ್ರತಿಧ್ವನಿಸಿ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವಿದಾರಯತ್. ಧಾರ್ತರಾಷ್ಟ್ರ ಅಂದ್ರೆ ಧೃತರಾಷ್ಟ್ರನ ಪುತ್ರರು ದುರ್ಯೋಧನಾದಿಗಳು, ಅವರ ಹೃದಯವನ್ನ ಭೇದಿಸಿತು. ವ್ಯದಾರಯತ್ ಹೃದಯಾನಿ ವ್ಯದಾರಯತ್.
ಹೃದಯವನ್ನ ಭೇದಿಸಿತು. ಅರ್ಥಾತ್ ಕುರುಕುಲ ನಾಶ ಆಯಿತು ಅಂತ ಕೌರವರು ತಿಳ್ಕೊಂಡ್ರು ಅಂತ. ಆ ಶಂಖವನ್ನು ಊದಿದ ಕೂಡಲೇ ಆ ಶಂಖಧ್ವನಿ ಪೃಥ್ವಿ ಮತ್ತು ಅಂತರಿಕ್ಷಗಳಲ್ಲಿ ಪ್ರತಿಧ್ವನಿಸಿ ಇವರ ಕೌರವರ ಹೃದಯವನ್ನ ಭೇದಿಸಿತು ಅಂದರೆ ಕುರುಕುಲ ನಾಶ ಆಯಿತು ಅಂತ ಅರ್ಥ. ಆ ಭಾವನೆ ಇವರಿಗೆ ಬಂತು. ಈ ರೀತಿಯಾಗಿ ತಿಳ್ಕೊಂಡ್ರು. ಹಾಗಾದರೆ ಆ ಶಂಖಧ್ವನಿ ಹೇಗಿತ್ತು? ಅಷ್ಟು ಪ್ರಭಾವಶಾಲಿಯಾಗಿತ್ತು ಆ ಶಂಖಧ್ವನಿ. ಇಷ್ಟು ಆದ ಕೂಡಲೇ ಅರ್ಜುನ ಮಾತನಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕೃಷ್ಣನ ಉಪದೇಶಕ್ಕೆ ಪ್ರಸಂಜಕವಾದಂತಹ ಮಾತು. ಇಷ್ಟರವರೆಗೆ ದುರ್ಯೋಧನನಿಗೆ ವಿಷಾದ ಆಗಿತ್ತು, ಇನ್ನು ಮುಂದೆ ಅರ್ಜುನನಿಗೆ ವಿಷಾದ ಉಂಟಾಗ್ತದೆ. ಅದು ಯಾಕೆ ವಿಷಾದ ಉಂಟಾಯಿತು, ಏನು, ಅದನ್ನೆಲ್ಲ ಮುಂದೆ ಹೇಳ್ತಾರೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.